ಕಾರ್ಯಕ್ರಮದೊಂದಿಗೆ ಸಾಗಿ ಬಂದಿರುತ್ತದೆ. ಯಾವ ಕಳಸಾವಣ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಕ್ರಮ ಇವತ್ತಿನ ದಿವಸ ದೀಕ್ಷಾ ಕಾರ್ಯಕ್ರಮ ಹಾಗೂ ಅಯ್ಯಾಚಾರ ಕಾರ್ಯಕ್ರಮ. ಇಲ್ಲಿವರೆಗೂ ಎರಡ್ನೂರು ಮುನ್ನೂರವರೆಗೆ ದೀಕ್ಷಾ ಕಾರ್ಯಕ್ರಮವನ್ನು ಜರುಗಿದು, ಈ ಸದ್ಯ ಹತ್ತು ಗಂಟೆಗೆ ಪಡಸಾವಳಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಅನೇಕ ಸಾಮಾಜಿಕ ಕಾರ್ಯಕ್ರಮವನ್ನು ಪ್ರಾರಂಭವಾಗಿದ್ದಾವೆ. ಸಾಯಂಕಾಲ ಕೂಡ ಪುರಾಣ. ನಾಳೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಪರಮೇಶ್ವರ ಮಂದಿರದಲ್ಲಿ ಲಿಂಗ ಸ್ಥಾಪನ, ಹತ್ತುವರೆಗೆ ಗ್ರಾಮದ ಮುತ್ತೈದೆಯರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ಶ್ರೀ ಮುರುಗೇಂದ್ರ ಮಹಾಸ್ವಾಮೀಜಿಯವರು ಜಡಗಾ ಕ್ಷೇತ್ರ ಇವರ ಇದರಲ್ಲಿ ಅನೇಕ ಸ್ವಾಮೀಜಿಯವರ ನೇತೃತ್ವದಲ್ಲಿ ಯಾವ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೀತಾ ಇದೆ. ನಾಳೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಶ್ರೀಮದ್ ಜಗದ್ಗುರುಗಳವರ ಹಾಗೂ ಕಾಶಿ ಜಗದ್ಗುರುವರ ಸಾನ್ನಿಧ್ಯದಲ್ಲಿ ಶ್ರೀ ಧರ್ಮರಾಯ ನೂತನ ಮಂದಿರಕ್ಕೆ ಕಳಸಾವಣ ಸಮಾರಂಭ ನಡೀತಾ ಇದೆ. ನಾಳೆ ಸಾಯಂಕಾಲ ಆರು ಗಂಟೆಗೆ ಪ್ರತಿ ವರ್ಷ ನಡೆಯುವಂತಹ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ರಥೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆ ನಡೀತಾ ಇದೆ. ಇಪ್ಪತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮ ಸಮಾರಂಭ ನಡೆಯುವಂತಹ ಪುರಾಣ ಮಂಗಲ.